ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ಪಟ್ಟಣದ ಕೃಷ್ಣನಗರದಲ್ಲಿರುವ ಜನಸಂಪರ್ಕ ಕಚೇರಿಯಲ್ಲಿ ಆಯೋಜಿಸಿದ್ದ ಸಮರ್ಪಣಾ ಸಂಕಲ್ಪ ಸಮಾವೇಶ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಬಳ್ಳಾರಿ ಜಿಲ್ಲಾ ಸಂಸದ I. Tukaram ಮಾತನಾಡಿ, ನಮ್ಮ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದು 2 ವರ್ಷ ಪೂರೈಸಿದ್ದು, ಈ ವಿಚಾರವಾಗಿ ದಿನಾಂಕ 20/5/2025ರಂದು ಹೊಸಪೇಟೆಯಲ್ಲಿ ಸಮರ್ಪಣಾ ಸಂಕಲ್ಪ ಸಮಾವೇಶ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡರು ರಾಹುಲ್ ಗಾಂಧಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಎಲ್ಲ ಸಚಿವರು ಹಾಗೂ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಎಲ್ಲ ಕಾಂಗ್ರೆಸ್ ಪಕ್ಷದ ಬಂಧುಗಳೆಲ್ಲರೂ ಭಾಗವಹಿಸಲಿದ್ದು, ತಾವುಗಳೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದು ಕರೆಕೊಟ್ಟರು. ನಂತರ ಸಂಡೂರು ಶಾಸಕಿ ಶ್ರೀಮತಿ ಅನ್ನಪೂರ್ಣ ತುಕಾರಾಂ ಮಾತನಾಡಿ, ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿರುವ ಎಲ್ಲರಿಗೂ ಅಭಿನಂದಿಸುತ್ತಾ, ನಮ್ಮ ಸಂಡೂರು ಯಾವಾಗಲೂ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಎನ್ನುವಂತೆ ಸಂಡೂರಿನ ಎಲ್ಲ ಮತಬಾಂಧವರು ಪ್ರೋತ್ಸಾಹಿಸಿದ್ದು, ನನಗೆ ಈ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ನನಗೆ ಅವಕಾಶ ಮಾಡಿಕೊಟ್ಟಿರುತ್ತೀರಿ ಎಂದು ಕೃತಜ್ಞತೆ ಸಲ್ಲಿಸಿದರು. ನಮ್ಮ ಕಾಂಗ್ರೆಸ್ ಪಕ್ಷವು ಆಡಳಿತಕ್ಕೆ ಬಂದು 2 ವರ್ಷ ಕಳೆದಿದ್ದು, ನಮ್ಮ ಪಕ್ಷ ಒದಗಿಸಿರುವ ಪಂಚ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡಿರುವ ಬಡವರು, ಯುವಕರು, ಹೆಣ್ಣು ಮಕ್ಕಳು ಹಾಗೂ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು. ವರದಿಗಾರರು ರಾಜು ಪಳ್ಳೆಕರ್, A2Z TV, Sandur taluk.
ಇವತ್ತು ನಮ್ಮ ಸಂಡೂರು ಪಟ್ಟಣದಲ್ಲಿ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಪೂರ್ವಭಾವಿ ಸಭೆಗಳಾಗಿದ್ದಾವೆ. ಸಮರ್ಪಣಾ ಸಂಕಲ್ಪ ಸಮಾವೇಶಕ್ಕೆ ಇವತ್ತು 20ನೇ ತಾರೀಕು ನಮ್ಮ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಒಂದು ಮೈದಾನದಲ್ಲಿ ಹಮ್ಮಿಕೊಂಡಿದ್ದಾರೆ. ಕಾರ್ಯಕ್ರಮ 10 ಗಂಟೆಗೆ ಶುರುವಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು, ಜೊತೆಗೆ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಜೊತೆಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು, ಸಂಪುಟದ ಎಲ್ಲ ಸಚಿವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ಸರ್ಕಾರಿ ಕಾರ್ಯಕ್ರಮ. ಅಂದ್ರೆ 2 ವರ್ಷಗಳ ಕಾಲ 2023ರಲ್ಲಿ ನಮಗೆ ಜನಾದೇಶ ಇವತ್ತು ರಾಜ್ಯದಲ್ಲಿ ಏನು ನಮಗೆ ಕೊಟ್ಟಿದ್ದಾರೆ, ನಾವೇನು ನುಡಿದಂತೆ ನಡ್ಕೊಂಡಿದ್ವಿ. ಆ ಕಾರ್ಯಕ್ರಮಗಳನ್ನ ಜನಕ್ಕೆ ಸಮರ್ಪಣೆ ಮಾಡೋದು ಇದು ಸರ್ಕಾರಿ ಕಾರ್ಯಕ್ರಮ ಇದು. ಸೊ ಇದನ್ನ ನಾವು ಕಾರ್ಯಕ್ರಮ ಆಯೋಜಿಸಿದೀವಿ. ಇದೇ ರೀತಿಯಾಗಿ ಸಂಡೂರು ತಾಲೂಕಿನಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಇವತ್ತು ಮಾನ್ಯ ಶಾಸಕರು ಜೊತೆಗೆ ಎಲ್ಲ ನಮ್ಮ ZP members ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಪದ್ಧತಿ ಪ್ರಕಾರ ನಮ್ಮ ಸಂಡೂರಿನಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಒಂದು ಕಾರ್ಯವಿದ್ದಾಗ ನಾವೆಲ್ಲರೂ ಕಲ್ತ್ ಮಾಡ್ತೇವೆ ಎಲ್ಲರೂ ಕೂಡ. ಆ ರೀತಿಯಾಗಿ ನನ್ನ ಬಂಧುಗಳನ್ನ ಎಲ್ಲರನ್ನ, ರಾಜಕೀಯ ಬಂಧುಗಳನ್ನ ಎಲ್ಲರನ್ನ ಇವತ್ತು ಇನ್ವೈಟ್ ಮಾಡಿದ್ವಿ. ಇವತ್ತೇನು ನಮ್ಮ ಸರ್ಕಾರ ಕಾರ್ಯಕ್ರಮಗಳು ಮನೆ ಮನೆ ತಲುಪಿದಾವೆ, ಊರಿಗೆ ಬಂದಿದ್ದಾವೆ. ಜೊತೆಗೆ ಇವತ್ತು ಭವಿಷ್ಯದ ಪರವಾಗಿ ಏನ್ ಕಾರ್ಯಕ್ರಮಗಳನ್ನ ಇವತ್ತು 5 ಗ್ಯಾರಂಟಿಗಳು ಸೇರಿ ಏನೇನು ಇವತ್ತು ಅಭಿವೃದ್ಧಿ ಕಾರ್ಯಕ್ರಮ ಆಗಿದ್ದಾವೆ, ಒಂದು ಋಣ ತೀರ್ಸಂತ ಒಂದು ಸಮಯ ಬಂದಿದೆ. ಹಿಂಗಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಜೊತೆಗೆ ನಮ್ಮ ಹಿರಿಯರಿಗೆ ಒಂದು ಧನ್ಯವಾದ ಹೇಳಲಿಕ್ಕೆ ತಾವು ಬರಬೇಕು ಅಂತೇಳಿ ನಾನು ಸೇರಿದಂತೆ ಇವತ್ತು ಶಾಸಕರು ಎಲ್ಲರೂ ಸೇರಿ ಮನವಿಯನ್ನು ಮಾಡಿದ್ವಿ. ಅದಕ್ಕೆ ಎಲ್ಲರೂ ಇವತ್ತೆಲ್ಲರೂ ಸೇರಿದ್ವಿ. ಖಂಡಿತ ಇವತ್ತು ಸಂಡೂರು ತಾಲೂಕಿನಿಂದ ಸುಮಾರಾಗಿ ಆ ಕಾರ್ಯಕ್ರಮದಲ್ಲಿ 3 ಲಕ್ಷ ಜನ ಸೇರ್ತಕ್ಕಂಥ ಒಂದು ಸಮಾರಂಭ ಅದಾಗಿರ್ತದೆ. ನಮ್ಮ ತಾಲೂಕಿನಿಂದ ಕೂಡ ಸುಮಾರಾಗಿ 25,000 ರಿಂದ 30,000 ಜನ ಈ ನಮ್ಮ ಸಂಡೂರು ತಾಲೂಕಿನಿಂದ ಕೂಡ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಇದು ನಮ್ಮ ಕಾರ್ಯಕ್ರಮ, ನಮ್ಮ ಭವಿಷ್ಯದ ಕಾರ್ಯಕ್ರಮ. ಈ 2 ವರ್ಷ ಇವತ್ತು ನಾವು ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ, ಮುಂದೇನು ಕಾರ್ಯಕ್ರಮದಲ್ಲಿ ಕೊಡ್ತೀವಿ ನಾವು 3 ವರ್ಷ ಅಂತಂತೇಳಿ ಆ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಜನಕ್ಕೆ ಒಂದು ಸಂದೇಶ ಕೊಡ್ತಾ ಇದ್ದಾರೆ. ಅದನ್ನ ಕೇಳಕ್ಕೆ ತಾವೆಲ್ಲರೂ ಬರಬೇಕು ಅಂತೇಳಿ ನಾನು ಮನವಿ ಮಾಡಿದಾಗ ಬಹಳ ಹುಮ್ಮಸ್ಸಿಂದ ಸಂತೋಷದಿಂದ ಸಂಡೂರಿನಿಂದ ಹೊಂಟಿದ್ದಾರೆ ಎಲ್ಲರೂ.
ಸಮಾವೇಶದ ಅಂಗವಾಗಿ ಇವತ್ತು ನಾವು ನಮ್ಮ ಕಾಂಗ್ರೆಸ್ನ ಎಲ್ಲ ಹಿರಿಯ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಆಮೇಲೆ ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು, ಒಟ್ಟಾರೆಯಾಗಿ ನಮ್ಮ ಇಡೀ ಕಾಂಗ್ರೆಸ್ ಕುಟುಂಬವನ್ನು ನಾವು ಇಲ್ಲಿ ಕರೆದಿದ್ವಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ. ಯಾಕಂದ್ರೆ ಸಿದ್ದರಾಮಯ್ಯನವರು ಈಗ ಎರಡನೇ ಅವಧಿಗೆ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಅವರು ಕೊಟ್ಟಂತ ಈ ಪಂಚ ಗ್ಯಾರಂಟಿಗಳು ಏನಿದಾವೆ ಅವು ಪ್ರತಿ ಮನೆ ಮನೆಗೂ ತಲುಪ್ತಾ ಇದ್ದಾವೆ. ಅದರ ಒಂದು ಫಲಾನುಭವಿಗಳು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೇನೆ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತ ಈ ಒಂದು ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಅದಕ್ಕೇನು
ಕಂದಾಯ ಗ್ರಾಮ, ಕಂದಾಯ ಗ್ರಾಮ ಸರ್ವೆ ಸೆಟಲ್ಮೆಂಟ್ 94C.
ಕಂದಾಯ ಗ್ರಾಮಗಳನ್ನು, ಕಂದಾಯ ಗ್ರಾಮಗಳು ನಮ್ಮಲ್ಲಿ ಅತಿ ಹೆಚ್ಚು ಸಂಡೂರು ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಇದು ನೆನೆಗುದಿಗೆ ಬಿದ್ದಂತ ಈ ಕಂದಾಯ ಗ್ರಾಮಗಳನ್ನು ಮಾಡ್ತಕ್ಕಂಥ ಒಂದು ಯೋಜನೆಗೆ ಇವತ್ತು ನಮ್ಮ ಕಂದಾಯ ಮಂತ್ರಿಗಳಾದಂತಹ ಕೃಷ್ಣ ಬೈರೇಗೌಡ ಅವರು ಚಾಲನೆ ಕೊಟ್ಟಿದ್ದಾರೆ. ಅದು ಎಲ್ಲ ಕಡೆಗೂ ಬಹಳ ವೇಗವಾಗಿ ಕೆಲಸ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಕಂದಾಯ ಗ್ರಾಮಗಳಲ್ಲಿ ಸೇರ್ಪಡೆ ಆಗ್ತಕ್ಕಂಥ ಜನರು ತಮ್ಮ ಒಂದು ಆಸ್ತಿಗಳನ್ನು ಒಂದು ಭದ್ರತೆ ಮಾಡ್ಕೊಳ್ಳೋದು, ಹಾಗೇನೆ ತಮ್ಮ ಒಂದು ಸೂರನ್ನು ಗಟ್ಟಿ ಮಾಡಿಕೊಂಡು ಅದ್ರದ್ದು ಏನಾದರೂ ಅದಕ್ಕೆ ಸಂಬಂಧಪಟ್ಟಂತ ಏನು ವ್ಯವಹಾರಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡ ಅವರು ಮಾಡ್ತಾ ಇದ್ದಾರೆ. ಹಾಗೇನೆ ನಮ್ಮ ಸರ್ಕಾರದಿಂದ ಎಷ್ಟು ಸವಲತ್ತುಗಳನ್ನು ಪಡೆದಿದ್ದಾರೆ, ನಮ್ಮ ಸರ್ಕಾರದ ಕಾರ್ಯಕ್ರಮಗಳಿಂದ ಎಷ್ಟು ಜನರಿಗೂ ಉಪಯೋಗ ಆಗಿದೆ, ಎಷ್ಟು ಬಡ ಜನರು ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ ನೆಮ್ಮದಿಯಾಗಿ ಅಂತಂದೇಳಿ ಇವತ್ತು ಅದಕ್ಕೆ ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲರೂ ಸೇರಿ ಇವತ್ತು ಸಿದ್ದರಾಮಯ್ಯನವರಿಗೆ ಒಂದು ಧನ್ಯವಾದವನ್ನು ಅರ್ಪಿಸತಕ್ಕಂತ ಒಂದು ದಿನ ಆಗಿದೆ. ಇದು ಇತಿಹಾಸದಲ್ಲಿ ಇದು ನೆನಪಿನಲ್ಲಿ ಇಟ್ಕೊಳ್ತಕ್ಕಂಥ ದಿನ, ದಾಖಲಾಗ್ತಕ್ಕಂಥ ದಿನ ಅಂತೇಳಿ ನಾನು ಭಾವಿಸಿದ್ದೀನಿ. ಅತ್ಯಂತ ಪ್ರಬುದ್ಧ ರಾಜಕಾರಣಿಗಳು, ಹಿರಿಯ ನಾಯಕರು ಆದಂಥ ಸಿದ್ದರಾಮಯ್ಯನವರ ಒಂದು ನೇತೃತ್ವದ ಸರ್ಕಾರ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿತ್ತು. ಅದರಿಂದ ಸುಮಾರು ಜನರು ಕೂಡ ಫಲಾನುಭವಿಗಳಿದ್ದಾರೆ. ಅವರೆಲ್ಲರೂ ಸೇರಿ ಇವತ್ತು ಸಿದ್ದರಾಮಯ್ಯನವ್ರಿಗೆ ಒಂದು ಕೃತಜ್ಞತಾಪೂರ್ವಕವಾಗಿ ಅವರಿಗೆ ಒಂದು ಸಮರ್ಪಣೆ ಮಾಡತಕ್ಕಂಥ ಒಂದು ದಿನವನ್ನು ನಾವೆಲ್ಲರೂ 20ನೇ ತಾರೀಕು ಹೊಸಪೇಟೆಯಲ್ಲಿ ಮಾಡ್ತಾ ಇದ್ವಿ.
1 ಲಕ್ಷಕ್ಕೆ.
ಇದಕ್ಕೆ ಸುಮಾರು ಗ್ರಾಮಗಳಿಂದ ಕೂಡ ನಾವೆಲ್ಲರನ್ನೂ ಆಹ್ವಾನ ಮಾಡ್ತಾ ಇದ್ವಿ. ಯಾರು ಇದ್ರ ಫಲಾನುಭವಿಗಳಿದ್ದಾರೆ, ಹಾಗೆಯೇ ನಮ್ಮ ಸರ್ಕಾರದಿಂದ ಯೋಜನೆಗಳನ್ನು ತಗೊಂಡಂಥವ್ರು ಎಲ್ಲರೂ ಸೇರಿ ಸಿದ್ದರಾಮಯ್ಯನವ್ರಿಗೆ ಇದು ಸಾರ್ಥಕ ಕ್ಷಣಪ್ಪ, ನನ್ನ ಎರಡನೇ ಒಂದು ಮುಖ್ಯಮಂತ್ರಿ ಅವಧಿಯಲ್ಲಿ ಇದು ಸಾರ್ಥಕ ಕ್ಷಣ ಅನ್ಸೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾವು ನಮ್ಮೆಲ್ಲ ಮುಖಂಡರ ಜೊತೆಗೆ ಇವತ್ತು ಸಭೆ ಮಾಡಿದ್ವಿ. ಎಲ್ಲರೂ ಕೂಡ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೇನೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಸಂಡೂರು ತಾಲೂಕಿನಿಂದ ಹೋಗಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ. ಯಾಕಂದ್ರೆ ಸಂಡೂರು ಮೊದಲಿಂದ ಕೂಡ ಕಾಂಗ್ರೆಸ್ನ ಭದ್ರಕೋಟೆ ಮತ್ತು ಇಲ್ಲಿ ಜನರ ಒಂದು ಒಗ್ಗಟ್ಟು, ಒಂದು ಸಂಘಟನೆ ಏನಿದೆ ಅದನ್ನ ನಾವಿವತ್ತು ಅಲ್ಲಿ ನಮ್ಮ ನಾಯಕರ ಮುಂದೆ ತೋರಿಸ್ಬೇಕು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.